ಸರ್ ವಿಜಯ ಕೊಡ್ತೀರಿ ಸರಿ.
ಸರ್
ರಿಪೋರ್ಟ್ಗಳು ಸರ್ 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 ಸರ್
ಓ ಸಾರಿ
ಸರ್ ಈ ಕಡೆ ಸ್ವಲ್ಪ ಟರ್ನ್ ಆಗ್ಬಿಡ್ರಿ.
ನಿಮ್ಮ ಅಮೂಲ್ಯವಾದಂಥ ಮತವನ್ನು ಹಾಕುವ ಮೂಲಕ ನಮ್ಮ ದೇಶವನ್ನು, ನಮ್ಮ ಸನಾತನ ಧರ್ಮವನ್ನು, ನಮ್ಮ ಮನೆಯನ್ನು ಉಳಿಸೋದಕ್ಕೆ ತಾವೆಲ್ಲ
ಸೀಟ್
ನಡ್ಬರ್ಕ್ ಜಾಗ ಬಿಟ್ಟು ಈ ಕಡೆ
ಇದೊಂದು ಅಮೂಲ್ಯ ಅವಕಾಶ, ಮತ ಹಾಕ್ಬೇಕಂತೇಳಿ ಕಳಕಳಿಯಿಂದ ಎಲ್ಲರಲ್ಲಿ ಪ್ರಾರ್ಥನೆ
ಈಚೆ ಕಡೆ ಮಗಲ ಅವ್ರದ್ದೇ ಐತಿ, ಅವರು ಬೈತಾರೆ ನನಗೆ.
ಸರ್ ರೇಟ್ ಗ್ಯಾಪ್
ಮಾಡ್ತೀನಿ.
ಬಿಸಿಲು
ಸರ್, ಟ್ರೆಂಡ್ ಹೆಂಗಿದೆ
ಐತಿ
ಏರ್ತಾ ಇದೆ, ಮತ್ತೆ ಜನರು ಬಿಸಿಲು
ಸರ್?
ಸರ್. ತಲೆ
ಏರ್ತಾ ಇದೆ, ಮತದಾರರಲ್ಲಿ ಏನ್ ಮನವಿ ಮಾಡ್ತೀವಿ?
ಅದೇ ಈಗ ಬೇಗನೆ ನಮ್ಮ ಜನ ಈಗ ವಿಜಯಪುರ ನಗರದಲ್ಲಿ ಅಂತೂ ಬೆಳಗ್ಗೆಯಿಂದಲೇ ಸುಮಾರು ಆರೂವರೆದಿಂದಲೇ ಮತದಾನ ಪ್ರ ಆರೂವರೆಗೆ ಬಂದು ಈ ಬೂತ್ ಮುಂದೆ ನಿಂತಿದ್ದಾರೆ.
ತಲೆ
ಮತ್ ಬೇಡಪ್ಪಿ.
ಇದೇ ಮಾದರಿಯಲ್ಲಿ ನಾವು ಮತದಾನ ಮಾಡಿದ್ರೆ ನಿಶ್ಚಿತವಾಗಿಯೂ ಹತ್ತು ಹನ್ನೊಂದು ಗಂಟೆವರೆಗೆ ಶೇಕಡ ಅರವತ್ತರಷ್ಟು ಮತದಾನ ಆಗುತ್ತೆ.
ಸರ್ ತಲೆ ಬರ ಯಾಕೆ ಸರ್ ಸಂಧಿ ಬಿಟ್ಕೊಂಡು ಈ ಕಡೆ
ಎಂಬತ್ತರ ಮೇಲೆ ನಾವು ಮತದಾನ ಮಾಡಿದ್ರೆ ನಮ್ಮ ದೇಶ ಸುರಕ್ಷಿತ ಇರಲಿಕ್ಕೆ ಸಾಧ್ಯತೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಉಳಿಸಲಿಕ್ಕೆ ಸಾಧ್ಯತೆ.
ಅವ್ರನ್ನ ಸರ್ಸ್ ನಿಂದಕ್ಕಾಗತ್ತನ ಬಿಮ್ಮು ಹೆಂಗ್ ವಿಚಾರ ಮಾಡುತ್ತೆ? ವೈಟ್ ಬಾ ಕೇಬಲ್ ತಕೋದಂಗ
ಅದಕ್ಕೆ ಮತದಾರರಲ್ಲಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ,
ಸುಮ್ಮನೆ ಸಿಟಿಗೆ ಇರ್ತಿಲ್ಲ.
ಕಾಲ್ ಸ್ಟ್ಯಾಂಡ್.
ದಯವಿಟ್ಟು ಯಾವ ಬಿಸಿಲನ್ನು ಲೆಕ್ಕಿಸದೆ ಸಾಯಂಕಾಲ ಆರು ಗಂಟೆ ಒಳಗಾಗಿ ಏನೊಂದು ಬಾರ್ಡರ್ ಫಿಕ್ಸ್ ಮಾಡಿರ್ತಾರೆ ಸುಣ್ಣದ ಕೆರೆ,
ಗ್ಯಾಪ್ ಬಿಟ್ಟು ಈ ಕಡೆ ಸೆಂಟ್ರ್
ಕ್ಯಾಪ್ ಅಲ್ಲ, ಅವ್ರ ಕ್ಯಾಮ್ರಾ ಇರ್ತದೆ ಸರ್.
ಅದರೊಳಗೆ ಬಂದು ನಿಂತರೆ
ಪಾಪ
ಕ್ಯಾಮ್ರಾ ಇಲ್ಲ ಐತಿ ನೋಡ.
ರಾತ್ರಿ ಹತ್ತಾದ್ರೂ ಮತದಾನ ಮಾಡಲಿಕ್ಕೆ ಅವಕಾಶ ಇದೆ.
ಇದಕ್ಕೇನಂತಾರ
ದಯವಿಟ್ಟು ಬಂದು ಮತ ಹಾಕಿ ಅಂತೇಳಿ ಮತ್ತೊಮ್ಮೆ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಬೋದು.
ಅವ್ರ ಯಾಕೆ ಬಿಡ್ತಾರ? ಅವ್ರು ಬೈತಾರ.
ಸರ್, ಟ್ರೆಂಡ್ ಹೆಂಗಿದೆ ಸರ್?
ರಂಡಂತರೂ ಹದಿನಾಲ್ಕು ಲೋಕಸಭೆಯಲ್ಲಿ ನಾನು ಸುಮಾರು ಹದಿಮೂರು ಲೋಕಸಭೆಗಳನ್ನು ಅಡ್ಡಾಡಿದ್ದೀನಿ. ಬಹುಶಃ ರಾಜ್ಯದ ಬಿ ಜೆ ಪಿಯಲ್ಲೇ ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಚುನಾವಣಾ ಪ್ರಚಾರ ಭಾಷಣ ಮಾಡಿದ್ದೇನೆ. ಜನ ಸ್ವಯಂ ಪ್ರೇರಿತರಾಗಿ ನರೇಂದ್ರ ಮೋದಿಯವರ ನೇತೃತ್ವಕ್ಕಾಗಿ, ದೇಶದ ಉಳಿವಿಗಾಗಿ ಜನರ ಭಾವನೆ ಇದೆ. ಇವು ಯಾವ ಗ್ಯಾರಂಟಿಗಳು ಶಾಶ್ವತ ಅಲ್ಲ. ನರೇಂದ್ರ ಮೋದಿ ಮತ್ತು ದೇಶದ ಗ್ಯಾರಂಟಿನೇ ಒಂದೇ ಗ್ಯಾರಂಟಿ ಶಾಶ್ವತ.
ಸರ್, ಆದ್ರೆ ಟಫ್ ಭಾಳ ಅಂಟು ಅಂತಾರೆ ಸರ್ ಮುತ್ಯಾರಿಗೆ.
ರೇವಣ್ಣ
ಪ್ರತಿ ಎಲೆಕ್ಷನ್ ತರ ಆಗ್ಲಿಲ್ಲ ಈ ಸರ್ತಿ ಅಂತ ಮುತ್ಯಾರಿ
ಯಾರೀ
ಸ್ವಲ್ಪ ಟಫ್ ಆಗಿದೆ ಈ ಸರಿ ಅಂತ ಅನ್ನೋ ಮಾತು.
ಸರ್, ಭಾಳ ಟಫ್ ಬಂತು ಅಂತ.
ತಪ್ಪು? ಇದು ಅಪಪ್ರಚಾರ. ಇದು ಏನಂದ್ರೆ ಇದು ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಅಂತೇಳಿ ಅದರಿಂದ ಏನೂ ಆಗೋದಿಲ್ಲ. ಜಾಗೃತ ಅದಾರ ಮತದಾರ. ಲೋಕಸಭೆಗೆ ಯಾರಿಗೆ ಹಾಕ್ಬೇಕು, ವಿಧಾನಸಭೆಗೆ ಯಾರು ಹಾಕ್ಬೇಕು, ಯಾವ ಪಕ್ಷಕ್ಕೆ ಹಾಕಿದ್ರೆ ದೇಶ ಸುಭದ್ರ ಇರ್ತೈತಿ, ನಮ್ಮ ಧರ್ಮ ಸಂಸ್ಕೃತಿ ಉಳಿತೈತಿ ಅನ್ನೋದು ಜನರಿಗೆ ಗೊತ್ತಿದೆ. ಆ ಕಾರಣದಿಂದ ಇವತ್ತು ಜನರು ಬಹಳ ಏನು ಗುಪ್ತವಾಗಿ ಮತದಾನ ಮಾಡ್ತಾ ಇದ್ದಾರೆ.
ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ. ಈ ಎಲ್ಲ ಇದ್ರದ್ದು ಇಫೆಕ್ಟ್ ಏನೋ ಮತದಾನ ಮೇಲೆ ಆಗುತ್ತಾಗಿದ್ರೆ?
ನೋಡಿ, ಇದನ್ನೇ ಮಾಡಿದವ್ರು ಯಾರು ಅನ್ನೋದು ಸ್ಪಷ್ಟವಾಗಿ ನಿನ್ನೆ ದೇವರಾಜೇಗೌಡರು ಹೇಳಿದ್ದಾರೆ. ಅವರೆಲ್ಲ ಇದನ್ನು ಆಡಿಯೋನು ಬಿಡುಗಡೆ ಮಾಡಿದ್ದಾರೆ. ಇದನ್ನು ಸಿ ಬಿ ಐ ಕೊಡಬೇಕು. ಇಲ್ಲಿ ಎಸ್ ಐ ಟಿ ಸಂಪೂರ್ಣವಾಗಿ ಡಿ ಕೆ ಶಿವಕುಮಾರ್ ಏಜೆಂಟ್ರಂಗೆ ಕೆಲಸ ಮಾಡ್ಲಕತ್ತದೆ. ಇದರಿಂದ ಅದಕ್ಕೆ ನ್ಯಾಯ ಸಿಗುವುದಿಲ್ಲ. ಎಸ್ ಐ ಟಿ ಒಳಗಿರುವ ಅಧಿಕಾರಿಗಳೆಲ್ಲ ರಾಜ್ಯದವರು, ಅವರೆಲ್ಲ ಏನು ಡಿ ಕೆ ಶಿವಕುಮಾರ್ ಒಂದು ಕಂಟ್ರೋಲ್ದಾಗಿರೋದ್ರಿಂದ ಮತ್ತು ನೇರವಾಗಿಯೇ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಹೆಸರಲ್ಲಿ ತೆಗಿಬೇಕಂತ ಹೇಳಿದ ಮ್ಯಾಕೆ ಇದು ನಿಶ್ಚಿತವಾಗಿಯೂ ಈ ಎಸ್ ಐ ಟಿನಿಂದ ನಮಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸಿ ಬಿ ಐನೇ ಒಂದೇ ಪರಿಹಾರ. ಅದು ಕೊಡುವುದಿಲ್ಲ ಅಂದ್ರೆ ಅರ್ಥ ಇದನ್ನೇ ಇವರೇ ಮಾಡಿಸಿದ್ದಂಥದ್ದು. ನಾ ಮೊದಲೇ ಹೇಳಿದ್ದೆ, ಈ ಫ್ಯಾಕ್ಟ್ರಿನೇ ಈಗ ಒಂದು ಓಪನ್ ಆಗಿದೆ, ಇನ್ನೊಂದು ಓಪನ್ ಕೆಲವೊಂದು ದಿವಸನಾಗ ಆಗ್ತದೆ.
ಚುನಾವಣೆಯಲ್ಲಿ ಪರಿಣಾಮ ಸರ್ ಇದು ಚುನಾವಣೆ ಮೇಲೆ ಪರಿಣಾಮ ಸರ್ ಅಂದ್ರೆ ಈ ಈ ಭಾಗ ಇರ್ಬೋದು, ಬೇರೆ ಕಡೆ ಆಗಿರ್ಬೋದು.
ಹ್ಞೂ ನೋಡ್ರಿ, ಇದು ಬಿ ಜೆ ಪಿ ಹದಿನಾಲ್ಕು ನಮ್ಮ ಲೋಕಸಭೆ ಬಿ ಜೆ ಪಿ ಅದಾವು, ಅಲ್ಲೇನು ಜೆ ಡಿ ಎಸ್ನವ್ರು ಯಾವೂ ಇಲ್ಲ. ನಮ್ಮ ಮೇಲೆ ಏನು ಪರಿಣಾಮ ಹೋಗೋ ಪ್ರಶ್ನೆ ಇಲ್ಲ. ಯಾಕಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಾಗ ಕಾಂಗ್ರೆಸ್ ಬಿ ಜೆ ಪಿಯವ್ರು ಇದು ಕಾಂಗ್ರೆಸ್ಸು ಜೆ ಡಿ ಎಸ್ನವ್ರು ಕೂಡಿ ಮಾಡಿದಂಥವ್ರು ಅವ್ರು ಅದಾರ. ಅವರು ಏನು ಇವತ್ತು ಮೊನ್ನೆ ಇಪ್ಪತ್ನಾಲ್ಕು ತಾಸಿನಾಗ ಆಗಿದ್ದಲ್ಲ, ಅದು ಎರಡು ಸಾವಿರದ ಹತ್ತೊಂಬತ್ತರಿಂದ ಏನಾಗಿದೆ ಅದಕ್ಕೆಲ್ಲ ಕಾಂಗ್ರೆಸ್ಸೇ ಜವಾಬ್ದಾರಿ.
Yes yes.
ಖಂಡಿತ.